ಪೂಜೆ ಪ್ರಾರಂಭವಾಗಿದೆ ಎಂದು ಹೇಳುವುದೇ ಗಂಟೆಯ ನಾದ. ಯಾವಾಗಲೂ ದೇವರ ಪೂಜೆ ಗಂಟೆಯ ಶಬ್ದದೊಂದಿಗೆ ಪ್ರಾರಂಭವಾಗುತ್ತದೆ. ಪೂಜೆಯಲ್ಲಿ ಗಂಟೆಯನ್ನು ಬಾರಿಸುವ ಪದ್ಧತಿ ತಲೆತಲೆಮಾರುಗಳಿಂದ ನಡೆಸಿಕೊಂಡು ಬರಲಾಗಿದೆ. ಪುರುಷರು ಮಾತ್ರವಲ್ಲ, ಮಹಿಳೆಯರು ಗಂಟೆ ಬಾರಿಸುವುದನ್ನು ನೀವು ಗಮನಿಸಿರಬಹುದು. ಪೂಜೆಯಲ್ಲಿ ಮಹಿಳೆಯರು ಗಂಟೆಯನ್ನು ಬಾರಿಸಬಹುದೇ? ಪೂಜೆಯಲ್ಲೇಕೆ ಗಂಟೆ ಬಾರಿಸಬೇಕು? ಪೂಜೆ ಎನ್ನುವ ಪದವು ಸಂಸ್ಕೃತ ಪದವಾಗಿದ್ದು ಭಕ್ತಿ ಅಥವಾ ಪ್ರಾರ್ಥನೆಯೇ ಇದರ ಅರ್ಥವಾಗಿದೆ. ಪೂಜೆಯನ್ನು ಮಾಡುವುದರಿಂದ ಧನಾತ್ಮಕತೆ ಪಡೆಯಬಹುದು, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅಭಿವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ದೇವರ ಪೂಜೆಯನ್ನು ಮಾಡುವಾಗ ನಾವು ಅದಕ್ಕೆ ಸಂಬಂಧಿಸಿದ ನಿಯಮಾನುಸಾರವೇ ಮಾಡಬೇಕಾಗುತ್ತದೆ. ಪೂಜೆ ಮಾಡುವಾಗ ಗಂಟೆಯನ್ನು ಬಾರಿಸಿ ಪೂಜೆಯನ್ನು ಮಾಡುವುದು ಸಂಪ್ರದಾಯ. ದೇವರನ್ನ ಪೂಜೆಗೆ ಆಹ್ವಾನಿಸುವುದಕ್ಕೆ ಜನರು ಗಂಟೆಯನ್ನು ಬಾರಿಸುತ್ತಾರೆ. ಆದರೆ ಕೆಲವೊಂದು ಕಡೆಗಳಲ್ಲಿ ಮಹಿಳೆಯರು ಗಂಟೆಯನ್ನು ಬಾರಿಸಿದರೆ ಇನ್ನೂ ಕೆಲವೊಂದು ಕಡೆಗಳಲ್ಲಿ ಮಹಿಳೆಯರು ಗಂಟೆಯನ್ನು ಬಾರಿಸಬಾರದು ಎಂದು ಹೇಳಲಾಗುತ್ತದೆ. ಹಾಗಾದರೆ ಇದರಲ್ಲಿ ಯಾವುದು ಸರಿ? ಮಹಿಳೆಯರು ಗಂಟೆಯನ್ನು ಬಾರಿಸಬಹುದೇ? ಹಿಂದೂ ಶಾಸ್ತ್ರದಲ್ಲಿ ಪುರುಷರು ಪೂಜೆಯನ್ನು ಮಾಡಬೇಕಾದರೆ ಹೇಗೆ ನಿಯಮಗಳನ್ನು ಅನುಸರಿಸಿಕೊಂಡು ಮಾಡಬೇಕೋ ಹಾಗೆ ಮಹಿಳೆಯರಿಗೂ ಒಂದಿಷ್ಟು ನಿಯಮಗಳನ್ನು ಹೇಳಲಾಗಿದೆ. ಈ ನಿಯಮಗಳ ಅನುಸಾರ ಪೂಜೆಯನ್ನು ಮಾಡಲಾಗುತ್ತದೆ. ಈ ಗಂಟೆ ಬಾರಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಜನರಲ್ಲಿನ ನಂಬಿಕೆ ಎಂದರೆ ಪೂಜೆಯಲ್ಲಿ ಮಹಿಳೆಯರು ಗಂಟೆ ಬಾರಿಸಬಾರದು ಎಂಬುದಾಗಿದೆ. ಇದು ಶುದ್ಧ ತಪ್ಪು. ನಮ್ಮ ಶಾಸ್ತ್ರದಲ್ಲಿ ಎಲ್ಲಿಯೂ ಮಹಿಳೆ ಅಥವಾ ಸ್ತ್ರೀ ದೇವರ ಪೂಜೆಯನ್ನು ಮಾಡುವಾಗ ಗಂಟೆ ಬಾರಿಸಬಾರದು ಎಂದು ಹೇಳಲಾಗಿಲ್ಲ. ಇದರ ಪ್ರಕಾರ ಮಹಿಳೆಯರು ಪೂಜೆಯ ಸಮಯದಲ್ಲಿ ಗಂಟೆಯನ್ನು ಬಾರಿಸಬಹುದು. ಪೂಜೆಯಲ್ಲಿ ಗಂಟೆ ಬಾರಿಸುವುದಕ್ಕೂ ಮಹಿಳೆಯರಿಗೂ ಯಾವುದೇ ನಿರ್ಬಂಧವಿಲ್ಲ. ಗಂಟೆಯನ್ನು ಬಾರಿಸುವುದು ಹೇಗೆ? ದೇವರಿಗೆ ಅಭಿಷೇಕವನ್ನು ಮಾಡುವಾಗ, ಧೂಪವನ್ನು, ದೀಪವನ್ನು ಹಾಗೂ ಆರತಿಯನ್ನು ಮಾಡುವಾಗ ಕಡ್ಡಾಯವಾಗಿ ಗಂಟೆ ಬಾರಿಸಿ ಮಾಡಬೇಕು. ಆದರೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಮತ್ತು ರಾತ್ರಿ ಸಮಯದಲ್ಲಿ ಮಾಡುವ ಕೊನೆಯ ಪೂಜೆಯಲ್ಲಿ ನಾವು ಗಂಟೆಯನ್ನು ಬಾರಿಸಬಾರದು. ಇದಲ್ಲದೆ ಮಂತ್ರಗಳನ್ನು ಪಠಿಸುವಾಗ, ಅಲಂಕಾರ ಮಾಡುವಾಗ, ಪ್ರವಚನಗಳನ್ನು ಕೇಳುವಾಗ ಗಂಟೆಯನ್ನು ಬಾರಿಸಬಾರದು. ಪೂಜೆಯ ಸಮಯದಲ್ಲೇಕೆ ನಾವು ಗಂಟೆಯನ್ನು ಬಾರಿಸಬೇಕು? ದೈವಿಕ ಶಕ್ತಿಯನ್ನು ಸಕ್ರಿಯಗೊಳಿಸುವುದು. ದೇವಾಲಯದ ಗಂಟೆ ಬಾರಿಸುವ ಶಬ್ದವು ದೈವಿಕ ಶಕ್ತಿಗಳನ್ನು ಜಾಗೃತಿಗೊಳಿಸುತ್ತದೆ ಮತ್ತು ದೇವತೆಗಳನ್ನು ಪೂಜೆಗೆ ಆಹ್ವಾನಿಸಲಾಗುತ್ತದೆ. ಗಂಟೆ ಬಾರಿಸುವ ಶಬ್ದವು ಸಕಾರಾತ್ಮಕ ಕಂಪನಗಳನ್ನು ಸೃಷ್ಟಿ ಮಾಡುತ್ತದೆ ಹಾಗೂ ಸುತ್ತಲಿನ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ.
ಆಂತರಿಕ ಶಾಂತಿಯನ್ನು ಅನುಭವಿಸಬಹುದು. ನಮ್ಮ ಆಲೋಚನೆಗಳನ್ನು ಒಟ್ಟುಗೂಡಿಸಲು ಮತ್ತು ದೈವಿಕ ಕಡೆಗೆ ನಮ್ಮನ್ನು ನಿರ್ದೇಶಿಸಲು ಗಂಟೆಯ ಶಬ್ದ ಸಹಾಯ ಮಾಡುತ್ತದೆ. ಪೂಜೆಯ ಮೇಲೆ ಭಕ್ತರ ಏಕಾಗ್ರತೆಯನ್ನು ಇದು ಹೆಚ್ಚು ಮಾಡುತ್ತದೆ. ನಾವಿರುವ ಸ್ಥಳವನ್ನು ಗಂಟೆಯ ಶಬ್ದ ಶುದ್ಧೀಕರಣಗೊಳಿಸುತ್ತದೆ. ಪೂಜೆಯಲ್ಲಿ ಧೂಪ ದ್ರವ್ಯದ ಪರಿಮಳ ಮತ್ತು ದೀಪದ ಬೆಳಕಿನೊಂದಿಗೆ ಸಂಯೋಜಿಸಲ್ಪಟ್ಟ ಇದರ ಗುನುಗುವ ಶಬ್ದವು ಆತ್ಮವನ್ನು ಉನ್ನತೀಕರಿಸುವ ಬಹು ಇಂದ್ರಿಯ ಅನುಭವವನ್ನು ನೀಡುತ್ತದೆ. ಇನ್ನು ಪೂಜೆಯಲ್ಲಿ ಗಂಟೆಯನ್ನು ಮಹಿಳೆಯರು ಬಾರಿಸುವುದರಿಂದ ಯಾವುದೇ ಅಶುಭ ಅಥವಾ ನಿಷೇಧವಿಲ್ಲ. ಇದನ್ನು ಮಹಿಳೆಯರು ಕೂಡ ಮಾಡಬಹುದು. ಪೂಜೆಯಲ್ಲಿ ಗಂಟೆಯನ್ನು ದೇವರನ್ನು ಆಹ್ವಾನಿಸಲು ಬಾರಿಸಲಾಗುತ್ತದೆ. ಹಾಗಾಗಿ ಇದನ್ನು ಮಹಿಳೆಯರು ಬಾರಿಸಬಾರದು ಎನ್ನುವ ನಿಯಮಗಳೇನೂ ಇಲ್ಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.